ನಾಯಕನಹಟ್ಟಿ ಪಟ್ಟಣದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಕಾರ್ಯಕ್ಕೆ ಪೂಜೆ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಪ್ರತಿಮೆ ನಿರ್ಮಾಣ ಕಾರ್ಯಕ್ಕೆ ನಾಯಕ ಸಮುದಾಯದವರು ಪೂಜೆ ನೆರವೇರಿಸಿದರು. ನಾಯಕನಹಟ್ಟಿ ಹೋಬಳಿಯಲ್ಲಿ ನಾಯಕ ಸಮುದಾಯ ದೊಡ್ಡದಾಗಿರುವುದರಿಂದ ಪ್ರತಿಮೆ ನಿರ್ಮಿಸುವ ಕಾರ್ಯ ಪ್ರಾರಂಭವಾಗಿದ್ದು, ಈ ವರ್ಷ ವಾಲ್ಮೀಕಿ ಜಯಂತಿ ದಿನವೇ ಪ್ರತಿಮೆಯನ್ನು ಅನಾವರಣಗೊಳಿಸುವ ಉದ್ದೇಶ ಇರುವುದರಿಂದ ತಾವೆಲ್ಲರೂ ವಾಲ್ಮೀಕಿ ಪ್ರತಿಮೆ ನಿರ್ಮಾಣದ ಕಾರ್ಯಕ್ಕೆ ತನುಮನ ಧನದೊಂದಿಗೆ ಸಹಕಾರ ನೀಡಬೇಕು ಎಂದು ನಾಯಕ ಸಮುದಾಯದ ಜನಪ್ರತಿನಿಧಿಗಳಿಗೆ ಹಿರಿಯ ಮುಖಂಡರು, ವಾಲ್ಮೀಕಿ ಸಮಾಜದ ಅಧ್ಯಕ್ಷರು ಸೇರಿದಂತೆ ಸರ್ಕಾರಿ ನೌಕರರು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡರು ಮಾತನಾಡಿ, ನಮ್ಮ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾಯಕ ಸಮುದಾಯ ಶೇಕಡ ಎಪ್ಪತ್ತರಷ್ಟು ಇದ್ದು, ಈ ಕ್ಷೇತ್ರದಲ್ಲಿ ದೊಡ್ಡ ಸಮುದಾಯ ಆಗಿರುವುದರಿಂದ ನಾಯಕನಹಟ್ಟಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ನಾಯಕ ಸಮುದಾಯದವರು ಉನ್ನತ ಹುದ್ದೆಗಳಲ್ಲಿ ಇದ್ದಾರೆ. ಎಲ್ಲರನ್ನು ಒಗ್ಗೂಡಿಸಿಕೊಂಡು ಶ್ರೀ ಮಹರ್ಷಿ ವಾಲ್ಮೀಕಿ ಪ್ರತಿಮೆ ನಿರ್ಮಾಣ ಮಾಡಬೇಕು ಎಂದರು. ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹರ್ಷಿ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆ ಕರೆದಿದ್ದು, ವಾಲ್ಮೀಕಿ ಪುತ್ಥಳಿ ಮತ್ತು ಜಯಂತಿಯ ಮುಂದಿನ ತಯಾರಿ ಬಗ್ಗೆ ಚರ್ಚಿಸಲಾಗುವುದು. ಎಲ್ಲಾ ಸಮಾಜದವರು ಈ ಸಭೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಂಡೆ ಕಪಿಲೆ ಓಬಣ್ಣ, ಬಸಪ್ಪ ನಾಯಕ, ಹನುಮಣ್ಣ, G Y Thippeswamy, P N Muthaiah, Nallara Doddaborayya, Kakasurayya, P Nagaraja, agent Palayya, Mudiyappa, ಪಟ್ಟಣ ಪಂಚಾಯತಿ ಸರ್ವ ಸದಸ್ಯರು, ನಾಯಕನಹಟ್ಟಿ ಹೋಬಳಿಯ ಸಮಸ್ತ ನಾಯಕ ಸಮುದಾಯದವರು ಉಪಸ್ಥಿತರಿದ್ದರು. ನಾಯಕನಹಟ್ಟಿ ಡಿವಿಷನ್ ವರದಿಗಾರರು ಶಿವಮೂರ್ತಿ ಬಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಹೋಬಳಿಯಲ್ಲಿ ನಾಯಕ ಸಮುದಾಯವೇ ಹೆಚ್ಚಾಗಿರೋದ್ರಿಂದ ನಾವು ಈ ಅಭಿವೃದ್ಧಿ ಕಾರ್ಯದಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಎಲ್ಲರ ಪರವಾಗಿ. ನಮ್ಮ ನಾಯಕ ಸಮುದಾಯ ನಮ್ಮ ಕ್ಷೇತ್ರದಲ್ಲಿ ಒಟ್ಟಾರೆ ನಮ್ಮ ಸುತ್ತಮುತ್ತ ಶೇಕಡ ಎಪ್ಪತ್ತು ಭಾಗ ಇದ್ದು ನಮ್ಮ ಸಮುದಾಯವೇ ದೊಡ್ಡ ಸಮುದಾಯವಾಗಿರೋದ್ರಿಂದ ಈ ಸಮುದಾಯದಲ್ಲಿ ಹುಟ್ಟಿ ಬೆಳೆದ ಹಲವಾರು ಹಲವರು ಉನ್ನತ ಸ್ಥಾನಕ್ಕೆ ತೆರಳಿದ್ದಾರೆ. ಆದರೆ ನಾಯಕ ಹಿತದೃಷ್ಟಿಯಿಂದ ನಾವು ಅವರನ್ನೆಲ್ಲ ಒಂದುಗೂಡಿಸಿ ಅಭಿವೃದ್ಧಿ ಅತ್ತ ಹೋಗೋಣ ಅಂತ ಹೇಳ್ತೀನಿ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ವಿನಂತಿ.
ಕ್ಷೇತ್ರದಲ್ಲಿ ಎಪ್ಪತ್ತು ಪರ್ಸೆಂಟ್ ನಮ್ಮ ನಾಯಕ್ ಜನಾಂಗನೇ ಭಾಳ ಇರೋದು. ಹಾಗಾಗಿ ಮುಂದೆ ಯಾರು ನಾವು ಈ ಥರ ಮಾಡಬೇಕು ಅಂತ ಯಾರು ಮುಂದೆ ಬಂದಿಲ್ಲ. ಯತ್ನೆಟ್ಟಿ ಗೌಡ್ರ ಮಾವ ಮತ್ತು ಬಂಡೆಕೊಪ್ಪಲು ಒಬ್ಬಣ ಮತ್ತು ಸುತ್ತಮುತ್ತ ಹಳ್ಳಿ ನಮ್ಮ ಎಸ್ ಟಿ ಜನಾಂಗಣ ಎಲ್ಲರೂ ಬಂದು ಇದನ್ನೇನಂತ.
ಇಷ್ಟು ಸ್ಥಾಪನೆ ಮಾಡಬೇಕು ಅಂತ ಮುಂದಾಗಿ ಎಲ್ಲರೂ ಬಂದಿರೋಷ್ಟಕ್ಕೆ ಅವರಿಗೆ ನಮಗೆ ವಂದನೆಗಳು.
ನಮ್ಗೆ ಇವಾಗ ಇವಾಗ ನಾವು ಹುಟ್ಟಿ ಇವಾಗ ನಲವತ್ತು ಐವತ್ತು ವರ್ಷ ಆದ್ರೂ ನಮ್ಮ ವಾಲ್ಮೀಕಿ ಬಗ್ಗೆ ಏನೂ ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ಯತ್ನಟ್ಟಿ ಚಿಗಪ್ಪ ಇವತ್ತಿನ ದಿನ ನಮ್ಮ ವಾಲ್ಮೀಕಿದು ಇದು ಇದು ಮಾಡಿದ್ದಾರೆ. ನಮಗೆ ಭಾಳ ತುಂಬ ಸಂತೋಷಪ್ಪ.
ಎಲ್ಲ ಹಿರಿಯರಿಗೂ ಮತ್ತು ಬಂಧುಗಳಿಗೂ ನಾವು ಮೊದಲನೇದಾಗಿ ನಮಸ್ಕಾರ ಮಾಡ್ತೀವಿ. ಯಾಕಂದ್ರೆ ಇಂಥ ಒಂದು ಸಾಧನೆ ಮಾಡೋದು ಯಾವಾಗ ಮಾಡ್ಬೇಕಾಗಿತ್ತು, ಎಲ್ಲರಿಂದ ಆಗೋದಿಲ್ಲ ಅದು ಮಾಡೋಕ್ಕೆ. ಕೆಲವರು ಇದಕ್ಕೆ ಮುಂದೆ ಬುದ್ಧಿ ನಮ್ಮ ಯಜಮಾನರಾದಂಥ ಎತ್ತನಟ್ಟಿಗೌಡರು ನಮ್ಮ ಈ ಭಾಗದ ಜನಗಳನ್ನೆಲ್ಲ ಕಟ್ಕೊಂಡು ಇನ್ನು ಮಾಡೋಣ, ಇದನ್ನೇನಾದ್ರೂ ಉಳಿಸೋಣ ಅಂತ ಒಂದು ಎಲ್ಲರೂ ಹುರಿದುಂಬಿಸಿ ಸಮಾಜಕ್ಕೆ ಒಗ್ಗೂಡಿಸಿ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಹಳ್ಳಿಗಳಲ್ಲಿ ಏನು ಹೇಳಿದಾರೋ ಅದನ್ನು ನಾವು ಸಹಕಾರ ಮಾಡೋಣ. ಈ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಪ್ರತಿಯೊಂದು ಹಳ್ಳಿಯಲ್ಲಿ ಒಂದೊಂದೇ ರೂಪಾಯಿ ಆಗಿರಲಿ ಜನಾಂಗದವರು ತಂದು ಕೊಟ್ಟು ಪ್ರತಿಯೊಂದು ಮುಟ್ಟಬೇಕಿದ್ದನ್ನ ಅಂತ ನಾವು ಸಮಾಜದಲ್ಲಿ ಮಾತಾಡಿದ್ವಿ. ಪ್ರತಿಯೊಂದು ಗ್ರಾಮದಲ್ಲಿ ಕೈಲಾದ ಮಟ್ಟಿಗೆ ಬಂದು ಸಹಕಾರ ಮಾಡಿ ಇದನ್ನು ಸಮಾಜ ವತಿಯಿಂದ ನಾವು ಮಾಡೋಣ, ಮಾಡಿ ಇದನ್ನು ಹೆಸರು ಉಳಿಸೋಣ ಅಂತ ಹೇಳ್ತಾ ತಮ್ಮ ಎಲ್ಲರಿಗೂ ಒಂದು ಎರಡು ಈ ಒಂದು ಸಭೆಗೆ ಈ ಒಂದು ಸಭೆಗೆ ನಾವು ಯಾರನ್ನ ಮರ್ತರು ಅದು ನಾವೆಲ್ಲರೂ ಒಂದೇ. ನಮ್ಗಿಲ್ಲಿ ಅವರು ಇವರನ್ನು ದಯವಿಟ್ಟು ಅನ್ನಕ್ಕೆ ಹೋಗ್ಬೇಡ್ರಿ. ಈ ಸಮಾಜದಲ್ಲಿ ಬೆಳೆಸೋಣ. ಇಪ್ಪತ್ತೊಂದನೇ ತಾರೀಕೆ ಎಲ್ಲರೂ ಸೇರ್ಕೊಂಡು ಇದರ ರೂಪುರೇಷೆಗಳು ಏನು, ಯಾವ ಥರ ಮಾಡಬೇಕು, ವಾಲ್ಮೀಕಿ ಜಯಂತಿ ಹೆಂಗ್ ಮಾಡಬೇಕು, ಏನ್ ಕತೆ, ಇದನ್ನ ಹೆಂಗ್ ಮಾಡ್ಬೇಕು ಅಂಬದನ್ನ ಎಲ್ಲ ಹಳ್ಳಿ ಯಜಮಾನಗಳೆಲ್ಲ ಸೇರ್ಬೇಕಂತ ಹೇಳ್ತಾ ನಾ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಹಟ್ಟಿ ಹೋಬಳಿಯ ಸಮಸ್ತ ನಾಯಕ ಸಮುದಾಯದವರಿಗೆ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಇದು ಈ ಸಾರಿ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮ ಯಾವುದೇ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ನೇತೃತ್ವದಲ್ಲಿ ಅಲ್ಲ, ಇಡೀ ನಾಯಕ ಸಮುದಾಯದವರ ನೇತೃತ್ವದಲ್ಲಿ. ಯಾಕೆ ಅಂದರೆ ಬರೀ ಹಟ್ಟಿ ಮಲ್ಲಪ್ಪ ನಾಯಕ ಸಂಘ ಅನ್ನೋ ಅನ್ನೋಂಥ ಒಂದು ಹೇಳಿಕೆಯನ್ನು ಇಟ್ಕೊಂಡು ಹಲವಾರು ಜನ ಇದನ್ನ ಮುನ್ಸಂತ ತಿಳ್ಕೊಂಡಿದ್ರೆ, ದಯವಿಟ್ಟು ಆ ಥರ ತಿಳ್ಕೊಬೇಡಿ. ಇದು ನಾಯಕನಹಟ್ಟಿ ಹೋಬಳಿಯ ಸಮಸ್ತ ನಾಯಕ ಸಮುದಾಯದವರ ನೇತೃತ್ವದಲ್ಲಿ ಈ ಬಾರಿಯ ವಾಲ್ಮೀಕಿ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಹಾಗೆ ಅದೇ ದಿನವೇ ನಾವು ಆ ಪ್ರತಿಮೆಯನ್ನು ಉದ್ಘಾಟನೆ ಮಾಡ್ಬೇಕಂತ ಹೇಳಿ ಎಲ್ಲ ಅಭಿಪ್ರಾಯವನ್ನು ಸಂಗ್ರಹಿಸ್ತಾ ಇದ್ದೇವೆ. ಹಾಗಾಗಿ ಈ ಬಾರಿಯ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮಗಳ ಬಗ್ಗೆ, ಅಂದಿನ ಪುತ್ಥಳಿಯ ಕಾರ್ಯಕ್ರಮಗಳ ಬಗ್ಗೆ, ಉದ್ಘಾಟನೆ ಸಂದರ್ಭದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಹೋಬಳಿಯ ಹಿರಿಯ ನಾಯಕರ ಮತ್ತು ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ನೇತೃತ್ವದಲ್ಲ, ಸಮುದಾಯದವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಗಂಟೆಗೆ ಭಾನುವಾರ ಈ ಕಾರ್ಯಕ್ರಮಗಳ ಬಗ್ಗೆ ಪೂರ್ವ ಸಭೆ ಪೂರ್ವಭಾವಿ ಸಭೆಯನ್ನ ಕರೆದಿದ್ದೇವೆ. ದಯವಿಟ್ಟು ಹೋಬಳಿಯ ಸಮಸ್ತ ಹಿರಿಯರು, ಜನಪ್ರತಿನಿಧಿಗಳು, ಮಹಿಳೆಯರು, ಎಲ್ಲ ನೌಕರ ಮಿತ್ರರು ಭಾಗವಹಿಸಿ ಅಂದಿನ ಕಾರ್ಯಕ್ರಮದಲ್ಲಿ ಆ, ರೂಪುರೇಷೆಗಳನ್ನು, ಕಾರ್ಯಕ್ರಮದ ರೂಪುರೇಷೆಗಳನ್ನು, ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು. ಆದಷ್ಟು ಪ್ರತಿಯೊಂದು ಹಳ್ಳಿಯವರು ಕೂಡ ಇದಕ್ಕೆ ದೇಣಿಗೆ ರೂಪದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಹಳ್ಳಿಯ ಸಾಂಕೇತಿಕವಾಗಿ ಎಲ್ಲ ಸಮುದಾಯದವರ ಸಹಕಾರವನ್ನು ಕೂಡ ಕೋರ್ತಾ ನಾವು ಅಂದು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ವಾಲ್ಮೀಕಿ ಜಯಂತಿಗೆ ಎಲ್ಲ ಸಮುದಾಯದವರ ಒಂದು ಸಹಕಾರವು ಅಗತ್ಯ ಅನ್ನೋದನ್ನು ನಾವು.